ಸನ್ಮಾನ್ಯ ಅಧ್ಯಕ್ಷರೇ ಸದನ ನಡೀತಾ ಇದೆ ಈಗ ನಾವೆಲ್ಲ ಸದನದಲ್ಲಿ ಭಾಗವಹಿಸ್ತಾ ಇದ್ದೀವಿ ಈಗ ಧರ್ಮಸ್ಥಳ ವಿಚಾರ ಈಗಾಗಲೇ ಭಾಳ ಚರ್ಚೆ ಆಗಿ ಧರ್ಮಸ್ಥಳದಲ್ಲಿ ಕೊಲೆಗಳಾಗಿದೆ ನೂರಾರು ಕೊಲೆಗಳಾಗಿದೆ ಅಂತ ಹೇಳಿದಂಥ ವ್ಯಕ್ತಿ ಇವತ್ತು ಸ್ಟೇಟ್ಮೆಂಟ್ ಮಾಡಿದರೆ ರಾಜ್ಯದ ಮುಖ್ಯಮಂತ್ರಿ ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅಂತೇಳಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ ಸನ್ಮಾನ್ಯ ಡಿ ಕೆ ಕುಮಾರ್ ಅವರು ಮುಂದೆ ಬಂದು ಉತ್ತರ ಕೊಡಬೇಕು ಅದೇ ಅದನ್ನೇ ಕೇಳ್ತಾ ಇದ್ದೀನಿ ಸನ್ಮಾನ್ಯ ಅಧ್ಯಕ್ಷರೇ ಈ ತರ ಸದನ ನಡೆಯುವಾಗ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಇಪ್ಪತ್ತೆಂಟು ಕೊಲೆ ಆಗಿದೆ ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿ ಏನು ಗೂಂಡ ರಾಜ್ಯ ನಡೀತಾ ಇದೆ ಇದು ಹಂಗಾರೆ ಯಾರು ಬೇಕಾದರೂ ಏನು ಹೇಳ್ಬೋದ ಈಗ ಯಾವ ವ್ಯಕ್ತಿ ಎಸ್ ಐ ಟಿ ಮಾಡಬೇಕು ಅಂತ ಮುಖ್ಯಮಂತ್ರಿಗಳ ಮೇಲೆ ಪ್ರಭಾವ ಬೀರಿದ್ರು ಅದೇ ಟೀಮು ಅದೇ ಟೀಮ್ ಪ್ರೆಸ್ ಮೀಟ್ ಮಾಡಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡಿ ಇವತ್ತು ಅಲ್ಲ ರೀ ಹೇಳ್ಬಿಡ್ತೀನಿ ಬ ಮುಖ್ಯಮಂತ್ರಿ ಮೇಲೆ ಆಪಾದನೆ ಹಂಗಾರೆ ಮುಖ್ಯಮಂತ್ರಿ ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅಂತ ತಿಳ್ಕೊಬೇಕಾ ನಾವು ಯಾರು ನಾವು ಕೊಲೆಗಡ್ಕರು ಅಂತ ಹೇಳ್ಬೇಕಾ ಮುಖ್ಯಮಂತ್ರಿನಾ ಸಾಧ್ಯ ಹೇಳಿ ನೀವೇ ಇಲ್ಲೆಲ್ಲರೂ ಇದ್ದಾರೆ ಏನಾಗಾರಿ ಏನು ಈಗ ನಾನು ಹೇಳೋವಂಥದ್ದು ಸದನ ನಡೆಯುವಾಗ ಈ ಥರ ಅವನು ಅವ್ನು ಅವ್ನ ಮೇಲೇನು ಎಸ್ ಐ ಟಿ ರಚನೆ ಮಾಡ್ತೀರಾ ಈಗ ಅವ್ನಿಗೊಂದು ಹಾಕ್ತೀರಾ ಇನ್ನು ಹದಿನೈದು ದಿನ ಅದೇ ಸೀರಿಯಲ್ ನಡಿತತ್ತ ಅವ್ನು ಹೇಳಿದ ಕಡೆ ಎಲ್ಲ ಗುಂಡಿ ತೆಗಿತೀರಾ ನೀವು ಏನು ಮುಖ್ಯಮಂತ್ರಿ ಮೇಲೆ ಆಪಾದನೆ ಮಾಡಿದ್ರು ಏನು ಈ ಸರ್ಕಾರಕ್ಕೆ ಕಿವಿನೂ ಕೇಳಿಸಲ್ಲ

ಸರ್ಕಾರ ಮೌನವಾಗಿದ್ರೆ ಹೌದು ಕೊಲೆ ಮಾಡಿದೀವಿ ಅಂತ ಕೊಲೆ ಮಾಡಿಲ್ಲ ಅಂತಂದ್ರೆ ಆ ವ್ಯಕ್ತಿ ಮೇಲೆ ಆಕ್ಷನ್ ತಗೊಳ್ಬೇಕು ಅಲ್ಲ ಹೌದು ಸರ್ ಸರ್ ಒಂದು ಆಗಿಲ್ಲ ಕೊಡ್ತೀವಿ ಸರ್ ತಮ್ಮ ಮೂಲಕವಾಗಿ ಮೌನವಾಗಿ ಏನಿಲ್ಲ ಅಲ್ಲ ಅದಕ್ಕೆ ತಕ್ಕ ಉತ್ತರ ಕೊಡ್ತೀವಿ ಕೊಡದಿರ ಎಲ್ಲೂ ಕೃಷಿ ಇರ್ತೀರ ಉತ್ತರ ಮರ್ಯಾದ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಇವೆಲ್ಲೂ ಕೂಡ ಅನ್ಟ್ರಿಕ್ಟೆಡ್ ಸೀವೇಜ್ ಬರ್ತಾ ಇರೋದು ಒಬ್ಬ ಮಂತ್ರಿ ಮುಖ್ಯಮಂತ್ರಿ ಇಪ್ಪತ್ತೆಂಟು ಮರ್ಡರ್ ಮಾಡಿದ್ದಾರೆ ಅಂತ ಒಬ್ಬ ವ್ಯಕ್ತಿ ಧೈರ್ಯವಾಗಿ ಹೇಳ್ಬೋದಾದ್ರೆ ಇಫ್ ದ ಗೌರ್ಮೆಂಟ್ ಕೆನಾಟ್ ಟೇಕ್ ಇಮಿಡಿಯೇಟ್ ಆಕ್ಷನ್ ಏನಿದು ಅಲೋ ಗೆಟ್ ಮುಖ್ಯಮಂತ್ರಿಗಳಿಗೆ ವಿಧಾನಸೌಧದ ಮೂರನೇ ಮಾಡಲಿರುವ ಒಬ್ಬ ವ್ಯಕ್ತಿ ಇಪ್ಪತ್ತೆಂಟು ಮರ್ಡರ್ ಮಾಡಿದ್ದಾರೆ ಅಂತ ಧೈರ್ಯವಾಗಿ ಬಂದು ಸೋಷಿಯಲ್ ಮೀಡಿಯಾ ಮುಂದೆ ಹೇಳುವಾಗ ಹೌಕೆ ಅಂತ ಗೌರ್ಮೆಂಟ್ ಟಾಲ್ ರೇಟ್ ಸರ್ಕಾರ ಇಲ್ಲ ಇಲ್ಲ ಪರಮೇಶ್ವರ್ನಾಗ ಈಗ ಈಗಾಲ ಇದಕ್ಕೆ ಸಂಬಂಧಪಟ್ಟ ಹೊರಗಡೆ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ ನಾನು ಸಮಿತಿಗೆ ವಹಿಸ್ತೇನೆ ಅದು ಅದು ಆಯ್ತಲ್ಲ ಸರ್ ವಿಶ್ವನಾಥದ್ದು ಆಯಿತು ಇದಾಯ್ತಲ್ಲ ಹದ್ನೆಂಟು ಮತ್ತೆ ಮಾಡಿದ್ರೆ ಮಾಡಿದ್ರು ಮಡ್ರೋ ಸಚಿವ ಕೂತ್ಕೊಂಡಿದ್ದೀರ ಅವರು ಗೃಹ ಸಚಿವ್ರು ಹೇಳ್ತಾರೆ ನಾನು ಮುಖ್ಯಮಂತ್ರಿ ಮೇಲೆ ನಮ್ಮ ಪಾರ್ಟಿಯ ಪ್ರಮುಖರ ಮೇಲೂ ಹೇಳಿದಾರೆ ಮುಖ್ಯಮಂತ್ರಿಗಳ ಮೇಲೂ ಹೇಳಿಲ್ಲ ಎಲ್ಲಾದ್ರೂ ಹೇಳಿದ್ದಾರೆ ಸರ್ಕಾರ ನಡೆಸ್ತಾರೆ ನೀವು ನಿಮ್ ಬಗ್ಗೆ ಹೇಳ್ತಾ ಇದಾರೆ ಅಂತ ಹೇಳ್ತಾರೆ ನಮ್ ಪಾರ್ಟಿ ಬಗ್ಗೆ ಹೇಳಿದ್ರೆ ನಮ್ ಪಾರ್ಟಿ ಎಚ್ಚರಿಕೆ ತಗೊಳ್ತೀವಿ ಮಾಡಿದ್ರೆ ಅವ್ರು ಯಾರು ನೋಡಿದೀನಿ ಏನೇ ಸ್ಟೇಟ್ಮೆಂಟ್ ಮುಖ್ಯಮಂತ್ರಿ ಕೊಲೆ ಮಾಡಿದ್ದಾರೆ ಅಂತಾನು ಹೇಳಿದ್ದಾರೆ ನಾನು ಕೇಳಿದೀನಿ ಇನ್ಕ್ಲೂಡಿಂಗ್ ನಂಬರ್ ಐ ನೋ ದ ಅದಲ್ಲದೆ ನಿಮ್ ಪಾರ್ಟಿ ಗಳ ಮೇಲೂ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಬಗ್ಗೆನೂ ಮಾತಾಡಿರೋದು ನನ್ನ ಹತ್ರನೂ ಫೋನಲ್ಲಿದೆ ನನಗೂ ನನ್ನ ಬಗ್ಗೆನೂ ಮಾತಾಡಿದ್ದಾರೆ

ನಿಮ್ಮದು ಲೆಕ್ಕ ಇದೆ ಸ್ವಾಮಿ ಇದರಲ್ಲಿ ಅಂತ ಹೇಳಿದೆ ಅದಕ್ಕೆ ಇಮಿಡಿಯೇಟ್ ಹೋಮ್ ಮಿನಿಸ್ಟ್ರಿಗೆ ಏನು ಡೈರೆಕ್ಷನ್ ಕೊಡಬೇಕು ಅವ್ರು ಕೊಟ್ಟಿದ್ದಾರೆ ಅದನ್ನು ಈ ಅಸೆಂಬ್ಲಿಲಿ ಚರ್ಚೆ ಮಾಡೋದಲ್ಲ ಬೇರೆ ಅವ್ರ ಕೈಲಿ ಅಧಿಕಾರ ಇದೆ ಅದಕ್ಕೆ ಅಧಿಕಾರದಲ್ಲಿ ಏನು ಮಾಡಬೇಕು ಅದಕ್ಕೆ ಮಾಡಲಿ ಆ ಭಾಷೆ ಎಲ್ಲ ನಾನು ನೋಡಿದ್ದೀನಿ ಇವತ್ತು ಬೆಳಗ್ಗೆ ಬಿ ಜೆ ಪಿ ನ್ಯಾಷನಲ್ ಸೆಕ್ರೆಟ್ರಿ ಬಗ್ಗೆ ಮಾತಾಡಿದ್ದು ನಾನು ನೋಡಿದ್ದೀನಿ ಭಾಳ ನಮಗೂ ಬೇಜಾರಾಯಿತು ಅದನ್ನು ನೋಡಿಬಿಟ್ಟು ನನಗೂ ಕಳಿಸ್ಕೊಟ್ರು ಅದನ್ನೆಲ್ಲ ದೋ ಐ ಆಮ್ ನಾಟ್ ಹೋಮ್ ಮಿನಿಸ್ಟರ್ ಬಟ್ ಸ್ಟಿಲ್ ಆರ್ ಶೇರಿಂಗ್ ಲಾಟ್ ಆಫ್ ಇರ್ ಪ್ರು ಪಿ ಪಿ ಎಲ್ ಸೊ ಇಲ್ಲಿ

ತಲೆ ವಿಚಾರಗಳು ಬಂದಾಗ ತಾವು ಭಾಳ ಜೋರು ಜೋರಾಗಿ ಮಾತಾಡ್ತೀರಿ ನಾವು ಸರ್ಕಾರ ಅಷ್ಟೊಂದು ಹೆಲ್ಪ್ಲೆಸ್ ಆಗಿದೆ ಅಂತ ತಿಳ್ಕೊಂಡಿದ್ದೀರಾ ನೀವು ಅಲ್ಲ ಏನು ನನಗೆ ಅರ್ಥ ಆಗ್ತಾ ಇಲ್ಲಪ್ಪ ನೀವು ಯಾಕೆ ನನಗೆ ನಿಮಗೆ ಅರ್ಥ ಆಗ್ತಾನೇ ಇಲ್ಲ ನೀವು ಈ ರೀತಿ ಹೇಳೋದು ನೋಡಿ ನಲವತ್ತೇಳು ಗಂಟೆ ಆಗ್ಯಾ ಹೆಸ್ರು ಟ್ರೀಟ್ಮೆಂಟ್ ಕೊಟ್ಟು ನಲವತ್ತೆಂಟು ಗಂಟೆ ಆಗಿದೆ ನಲವತ್ತೆಂಟು ಗಂಟೆ ಫಾರ್ಲಿ ಏಯ್ಟ್ ಅವರ್ಸ್ ನೋಡಿ ನೀವು ಗೃಹ ಸಚಿವರಾಗಿದ್ದರೆ ಕೆಲಸ ಮಾಡಿದ್ದೀರಿ ಸರ್ಕಾರದಲ್ಲಿ ಭಾಳ ಪ್ರಭಾವಿ ಗೃಹ ಸಚಿವರಾಗಿ ಕೆಲಸ ಮಾಡಿದ್ರಿ ಅಲ್ಲ ನಂಬರ್ ಒನ್ ಗೃಹ ಸಚಿವ ಹೆಂಗ್ ಆಕ್ಷನ್ ತಗೋಬೇಕಿತ್ತು ಆಯ್ತು ದೇಶದ ನಂಬರ್ ಒನ್ ಗೃಹ ಸಚಿವ ಹೆಂಗ್ ತಗೋಬೇಕಿತ್ತು ಮಿನಿಟ್ ಅಲ್ಲಿ ಅದು ಅಪ್ಲೋಡ್ ಆದ ತಕ್ಷಣ ತಗೋಬೇಕಿತ್ತು ಅವಾಗ ನಿಮ್ಮ ನಂಬರ್ ಒನ್ ಈಗ ಎಷ್ಟು ನಂಬರ್ ಹೇಳ್ಬೇಕು ನಾವು ಸುನಿಲ್ ಅವರು ನೀವು ಏನೇ ಹೇಳಿದ್ರು ನಾನೇನು ಉದ್ವೇಗಕ್ಕೆ ಒಳಗಾಗೋಲ್ಲ ಆಯ್ತಾ ಆ ವ್ಯಕ್ತಿಯನ್ನ ದೊಡ್ಡವನ್ ಮಾಡೋದು ಬೇಡ ಆ ವ್ಯಕ್ತಿ ಮೇಲೆ ಈಗಾಗಲೇ ಹತ್ತಾರು ಕೇಸ್ಗಳಿದ್ದಾವೆ ನಾವು ಖಂಡಿತವಾಗಿ ಅವನಿಗಾಗಲೇ ಕ್ರಮ ತಗೋಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ ಆದಷ್ಟು ತಕ್ಷಣ ಅವನ ಮೇಲೆ ಕ್ರಮವನ್ನು ಆದ್ರಿಂದ ಯಾರನ್ನ ಇಂಥ ವ್ಯಕ್ತಿಗಳನ್ನ ಸಮಾಜದಲ್ಲಿ ಬಿಡೋದಕ್ಕೆ ಸಾಧ್ಯನೇ ಇಲ್ಲ ಕಾನೂನು ದೇಶದಲ್ಲಿ ಮಾಡಿರೋದೇ ಅದಕ್ಕೋಸ್ಕರ ಆ ಕಾನೂನನ್ನು ಚಲಾಯಿಸ್ತೀವಿ ಅವನಿಗೆ ಏನು ಶಿಕ್ಷೆ ಮಾಡ್ಬೇಕು ಮಾಡ್ತೀವಿ ಯಾವ ಮುಲಾಜಿಲ್ದೆ ಮಾಡ್ತೀವಿ ಅವರು ಚೆನ್ನಾಗಿ ಗೊತ್ತಿದೆ ಐ ಥಿಂಕ್ ನಾಲ್ಕು ವರ್ಷದ ಹಿಂದೆ ಸುಳ್ಯಾದ ಒಬ್ಬ ವ್ಯಕ್ತಿ ಅಂದಿನ ಎನರ್ಜಿ ಮಿನಿಸ್ಟರ್ಗೆ ಫೋನಲ್ಲಿ ಮಾತಾಡ್ದ ಮಾತಾಡ್ಬಿಟ್ಟು ಬಹಳ ಅವನ ಉದ್ವೇಗ ಅಂತ ತೋರಿಸ್ಕೊಂಡ ಮಾರದ ದಿವ್ಸ ಪೊಲೀಸವರು ಅವ್ರ ಮನೆಗೆ ಹೋಗಿ ಹೆಂಚು ತೆಗೆದು ಇಳಿದು ಅವನನ್ನು ಅರೆಸ್ಟ್ ಮಾಡಿದ್ರು ಸುಳ್ಯದಲ್ಲಿ ಆ ಎನರ್ಜಿ ಮಿನಿಸ್ಟರ್ ಅಷ್ಟು ಪವರ್ಫುಲ್ಲು ಅವ್ನು ಮಾಡಿದ ಎನರ್ಜಿ ಮಿನಿಸ್ಟರ್ಗೆ ಫೋನಲ್ಲಿ ಮಾತ್ರ ಈ ವ್ಯಕ್ತಿ ಎಲ್ಲ ಚಾನೆಲ್ಗಳ ಮುಂದೆ ಮುಖ್ಯಮಂತ್ರಿಗಳ ಬಗ್ಗೆ ಈ ವಿಶೇಷಣ ಕೊಟ್ಟು ಇಷ್ಟು ಮರ್ಡರ್ ಮಾಡಿದ್ದಾರೆ ಕೊಲೆ ಮಾಡಿದ್ದಾರೆ ಅಂದಾಗಲೂ ಕೂಡ ನೀವು ತಕ್ಷಣ ಕ್ರಮ ಇದ್ರೆ ಏನು ಸರ್ಕಾರ ಅಷ್ಟು ಹೋಪ್ಲೆಸ್ ಅಂತ ಹೆಲ್ಪ್ಲೆಸ್ ಅಂತ ಅನ್ಕೊಂಡಿದೀರಾ ಅಂತ ನೀವು ಕೇಳಿದ್ರೆ ಹೆಲ್ಪ್ಲೆಸ್ ಅಂತ ನಾನ್ ಕೋಬೇಕು ನಾವು ನಾನೀಗ ಕ್ರಮ ತಗೊಳ್ತೀನಿ ಆಲೆ ಸೂಚನೆ ಸುಮ್ಮನೆ ಏನ್ ಕೂತಿಲ್ಲ ಕ್ರಮ ತಗೊಳ್ಳೋದಕ್ಕೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದೇವೆ ಮಾನ್ಯ ಅಧ್ಯಕ್ಷರೇ ಕ್ರಮ ತಗೊಂಡೇ ತಗೊಳ್ತೀವಿ ಅವನ ಹೇಳ ಹೇಳಿಕೆ ಪ್ರಕಾರ ನಿಮ್ ಎಸ್ ಐ ಟಿ ಅಲ್ಲಿ ಎನ್ಕ್ವರಿ ನಡುತ್ತಲ್ಲ ಅವನ ಅವ್ನ ಗೈಡೆನ್ಸ್ ಪ್ರಕಾರ ನಡೆದಿದೆ ಅದ್ರ ಬಗ್ಗೆ ಅದೇ ವ್ಯಕ್ತಿ ಇರೋ ವಿಚಾರ ಹೇಳಿ ವಿಜಯನಗರದಲ್ಲಿ